ಜೋ ಜೋ ಎಂದು ಜನ್ಮಕ್ಕೆ ಬಂದು ನಿಜ ಗುರು ಕರುಣಾದಿ ಬೋಧವ ಪಿಡಿದು ಮುಜಗದೊಡೆಯನ ಮೂಲವ ತಿಳಿದು ಹಿಂಗೆ ನಿಜ ಬೀಜ ಮಂತ್ರಗಳ ಜೋಗುಳ ಪಾಡಿರೆಂದು ಜೋ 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 ಜೋ. ಹಿಂಗೆ ನಿಜ ಬೀಜಗಳ ಮಂತ್ರಗಳ ಜೋಗುಳ ಪಾಡಿರೆಂದು ಜೋ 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 ಜೋ. ಏನೂ ಇಲ್ಲದಂತ ನಿಜ ನಿರಂಕಾರ ತಾನೇ ಉದ್ಭವಿಸಿತ್ತು ಪ್ರಣಯ ಜಂಕಾರ. ಜನನ ಮರಣಕ್ಕೆ ತಂತು ಮಾಯದ ಆಕಾರ. ಜ್ಞಾನ ಅಜ್ಞಾನ ಸುಜ್ಞಾನ ಮೂರು ಪ್ರಕಾರ ಜೋ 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 ಜೋ. ಜ್ಞಾನ ಅಜ್ಞಾನ ಸುಜ್ಞಾನ ಮೂರು ಪ್ರಕಾರ ಜೋ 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 ಜೋ. ಶಬ್ದೊಂದು ಗುಣವಾಯ್ತು ಆಕಾಶ ತತ್ವ, ಶಬ್ದ ಸೇರಿ ಸ್ವರೂಪ ವಾಯುವ್ಯ ತತ್ವ, ಶಬ್ದ ಸೇರಿ ಸ್ವರೂಪ ಅಗ್ನಿಯ ತತ್ವ, ಶಬ್ದದಿ ಗಂಧದಂತೆ ಪೃಥ್ವಿಯ ಪುಯ್ಯೊಯ್ದು ತತ್ವ ಜೋ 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 ಜೋ. ಶಬ್ದದಿ ಗಂಧದಂತೆ ಪೃಥ್ವಿಯ ಪುಯ್ಯೊಯ್ದು ತತ್ವ ಜೋ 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 ಜೋ. ಪಂಚತತ್ವ ಕಲಿತು ದೇಹದ ಆಕಾರ, ಪಂಚ ಪ್ರಮಾಣ ಮೈಸೂರು ಸುಗಣ ಸಾಕಾರ, ಸಂಚಿತ ಗಮನ ಭವಿಷ್ಯ ತಿಳಿಯೋ ಮುಜುಕೂರ, ಪಂಚ ಬ್ರಹ್ಮರಾಧಿಪತಿ ನಡುಶರಾಚಾರ ಜೋ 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 ಜೋ. ಪಂಚ ಬ್ರಹ್ಮರಾಧಿಪತಿ ನಡುಶರಾಚಾರ ಜೋ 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 ಜೋ. ಪಾಲ ಪ್ರಾಯಕ ಮುಪ್ಪ ಈ ದೇಹ ಕಾಯ್ತು, ಲೀಲೆದೊಳಗೊತ್ತು ಸಾಲಲ್ದಂಗಾಯ್ತು, ಪ್ರಾರಬ್ಧ ಮುಂದಕ ಬೆಳಕೋತ ನಡೀತು, ಕೀಲು ಮೂಲ ತೋರಬೇಕಾದರ ಗುರು ಬೇಕಾಯ್ತು ಜೋ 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 ಜೋ. ಕೀಲು ಮೂಲ ತಿಳಿಬೇಕಾದರ ಗುರು ಬೇಕಾಯ್ತು ಜೋ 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 ಜೋ. ಚಿಂತೆ ಮಾಡುತ್ತ ಗುರುವೇ ನೀನೇ ಗತಿಯನುತ, ಭ್ರಾಂತಿಗಾಗಿ ಬೇಗ ಬೆಳಗು ಬಾಯರುತ, ಅಂತರಂಗ ಶುದ್ಧವಾಗಿ ತಾನೇ ನೀಗುತ್ತಾ, ಕುಂತು ಹರನಲ್ಮೆ ಗುರು ತಾನೇ ಬಂದ ಚಲಿಸುತ್ತಾ ಜೋ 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 ಜೋ. ಕುಂತು ಹರನೊಲ್ಮೆ ಗುರು ತಾನೇ ಬಂದ ಚಲಿಸುತ್ತಾ ಜೋ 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 ಜೋ. ಆಕಾರದಿಂದೆತ್ತ ಸಾಷ್ಟಾಂಗ ಹಾಕುತ್ತಾ, ದುಃಖ ಸಾಗರನಿಗೆ ಕಡಿದಾಟಿಸುತ್ತಾ, ಸಾಕಾಯ್ತು ನರಜನ್ಮ ಮುಕ್ತಿ ಕೊಡು ಎನ್ನುತ್ತಾ.
ಏಕೋ ಭಾವದಿ ತನುಮನ ಧನ ವಂದಿಸುತ್ತ ಜೋ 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 ಜೋ. ಏಕೋ ಭಾವದಿ ತನುಮನ ಧನ ವಂದಿಸುತ್ತ ಜೋ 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 ಜೋ. ಅರಿವಿನ ಲಯದೋಳು ನಿಜ ನಿಲ್ಲಂಗಾಯ್ತು, ಕರಳಷ್ಟು ಕರುಣಾದಿ ಗುಣ ಅಳಿದು ಮರಣ ತೋರಿದವು. ವರ್ಷಾರಂಭದೊಡನೆ ಪದಕ್ಕೆ ಹೊಂದಿತ್ತು, ಶರಣರು ಹೊಕ್ಕ್ಯಾರ ಮುಕ್ತಿ ಪತಿದ್ವಾರಿತ್ತು ಜೋ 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 ಜೋ. ಶರಣರು ಹೊಕ್ಕ್ಯಾರ ಮುಕ್ತಿ ಪತಿದ್ವಾರಿತ್ತು ಜೋ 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 ಜೋ. ಆರು ಅಕ್ಷರವು ಕುರಹು ಕೇರಿದವು ತೋರಿದವು, ಬ್ಯಾರೆರಡು ಅಕ್ಷರ ಮಂತ್ರ ಬೋಧಿಸಿದವು. ಮೀರಿದ ಉನ್ಮನಿ ಮಾರ್ಗ ತೋರಿಸಿದ, ಪರ ಬ್ರಹ್ಮನೋಳು ಬರೆಸಿ ಬಾಳ ಸೇರಿಸಿದ ಜೋ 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 ಜೋ. ಪರ ಬ್ರಹ್ಮನೋಳು ಬರೆಸಿ ಬಾಳ ಸೇರಿಸಿದ ಜೋ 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 ಜೋ. ಜೋ ಜೋ ಎಂದು ಜನ್ಮಕ್ಕೆ ಬಂದು ನಿಜ ಗುರು ಕರುಣಾದಿ ಬೋಧವ ಪಿಡಿದು ಮುಜಗದೊಡೆಯನ ಮೂಲವ ತಿಳಿದು ಹಿಂಗೆ ನಿಜ ಬೀಜ ಮಂತ್ರಗಳ ಜೋಗುಳ ಪಾಡಿರೆಂದು ಜೋ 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 ಜೋ. ಹಿಂಗೆ ನಿಜ ಬೀಜ ಮಂತ್ರಗಳ ಜೋಗುಳ ಪಾಡಿರೆಂದು ಜೋ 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 ಜೋ. ಜೋ ಜೋ ಎನ್ನೀರಿ ಜ್ಯೋತಿಯ ಕಂದ, ಜೋ ಜೋ ಎನ್ನೀರಿ ಮನಕೆ ಆನಂದ, ಜೋ ಜೋ ಎನ್ನೀರಿ ಸತ್ಯ ಶರಣೆಂದ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಅಜ್ಞಾದ ಕತ್ತಲು ಕವಿದುತ್ತ ಅಂತ ಮೂಡಣ ದಿಕ್ಕಿಗೆ ರವಿ ಮೂಡಿದಂತೆ ಜಗದ ತುಂಬ ಬೆಳಕಾಗಿ ನಿಂತೆ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಪಾಪದ ಕತ್ತಲು ಕಳೆಯಲು ಬಂದೋ ಮೋಕ್ಷದ ದಾರಿ ತೋರಿದ ಇಂದ ಮಂಗಳ ಜೀವನ ಬೆಳಗಲ ಬಂದೋ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಮಂಗಳ ಮೂರುತಿ ನೀನಾಗಿ ಬಂದೆ, ಪಾಮರ ಜನ್ಮಕ್ಕೆ ಉದ್ಧಾರ ಮಾಡ್ದೆ, ಸತ್ಯ ಕಾಯಕ ಕಲಸಿ ಕೊಟ್ಟೆ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ನಿನ್ನಯ ಚಿನ್ಮವ ರೂಪವ ನೋಡಿ ಹೃದಯದಲ್ಲಿ ಆನಂದ ಮಾಡಿ, ಜಗತ್ತಕ್ಕೆಲ್ಲ ಉದ್ಧಾರ ಮಾಡಿ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಜಾತಿ ಭೇದ ಓಡಿಸಿ ಹಾಕಿ ನೀತಿ ಮಾರ್ಗವ ತೋರಲು ಬಂದಿ, ಮನುಜರೆಲ್ಲ ಒಂದೇ ಎಂದಿ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಭಾಲ್ಕಿಯಲ್ಲಿ ನೆಲೆಸಿದೆ ನೀನು, ತ್ರಿವಿಧ ದಾಸೋಹ ನಡೆಸಿದೆ ನೀನು, ಶಿವಯೋಗಿ ಮಂತ್ರ ಪಠಿಸಿದೆ ನೀನು. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಲೋಕ ಕಲ್ಯಾಣದ ಚಿಂತೆಯ ನೈತು, ವಿಶ್ವ ಉದ್ಧಾರ ಜಪತಪವಾಯ್ತು, ಜೀವಿಗಳ ನಿಮಗೆ ಶಕ್ತಿಯವಾಯ್ತು. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಹೀಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ ಜೋ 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 ಜೋ. ಅನುಭವ ಮಂಟಪ ಕಟ್ಟಿಸಿ ಬಿಟ್ಟಿ, ದಾಸೋಹ ನಿಧಿ ಸಂಗ್ರಹಿಸಿಟ್ಟಿ, ದಾಸೋಹ ನಿಧಿಯು ಸಂಗ್ರಹಿಸಿಟ್ಟಿ. ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವಾಗೆ.